Hello friends, ನನ್ನ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಆಸೆ ಧಾರಾವಾಹಿಯ ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅನ್ನೋದನ್ನು ನೋಡ್ಕೊಂಬರೋಣ ಬನ್ನಿ. ಇಲ್ಲಿ ನೋಡ್ಬೋದು, ಅಜ್ಜಿಯ ಬರ್ಡೇ ಆಗ್ತಾ ಇರುತ್ತೆ. ಎಲ್ಲರೂ ಕೂಡ ಕೇಕ್ ಕಟ್ ಮಾಡಿ ಎಲ್ಲ ತಿನ್ನಿಸಿರ್ತಾರೆ. ಹಾಗೆ ಗಿಫ್ಟ್ಗಳನ್ನು ಕೂಡ ಕೊಟ್ಟಿರ್ತಾರೆ. ಹಾಗೆ ಅಜ್ಜಿ ಚಿನ್ನದ ನಾಣ್ಯವನ್ನು ಯಾರಿಗೆ ಕೊಡ್ತಾರೆ ಅಂತ ತುಂಬ ಕುತೂಹಲದಿಂದ ಎಲ್ಲರೂ ಕಾಯ್ತಿರ್ಬೇಕಾದ್ರೆ ಅಜ್ಜಿ ಎಲ್ಲರಿಗೂ ಹೇಳ್ತಾ ಹೋಗ್ತಾರೆ, ನೀನು ಎಲ್ಲರೂ ಕೂಡ ಚೆನ್ನಾಗಿ ಮಾಡಿದ್ದೀರಾ, ನನಗೆ ತೃಪ್ತಿಪಡಿಸಿದ್ದೀರಾ, ನೀನು TV ಕೊಟ್ಟಿದ್ದೀಯಾ, ನೀನು ಮೇಕಪ್ ಮಾಡಿದೀಯಾ, ಹೀಗೆ ಎಲ್ಲರೂ ಅವರವರ ಉಡುಗೊರೆಗಳಿಗೆ ಎಲ್ಲ ಶಬಾಷ್ಗಿರಿಗಳನ್ನು ಕೊಡ್ತಾ ಹೋಗ್ತಾರೆ. ಆಗ ನೆಕ್ಸ್ಟ್ ಏನಾಗುತ್ತೆ, ಎಲ್ಲರೂ ಕೂಡ ಮನಸ್ಸಿನಲ್ಲಿ ಅನ್ಕೊತಿರ್ತಾರೆ, ರೋಹಿಣಿಯವರು ಯಾರಿಗೋಗುತ್ತೋ ಏನೋಪ್ಪ ಅಂತ ಹೇಳಿ. ಆಗ ಈ ಕಡೆ ಅಜ್ಜಿ ಹೇಳ್ತಾರೆ, ನನಗೆ ಬೇಕಾಗಿರೋದು ಪ್ರೀತಿ ಮತ್ತು ನೆನಪು, ಸ್ನೇಹ. ಇದನ್ನು ತಂದು ಕೊಟ್ಟಿದ್ದು ಮೀನಾ ಮತ್ತು ಸೂರ್ಯ. ಇವರಿಗೆ ನಾನು ತಲತಲಾಂತರದಿಂದ ಬಂದಂತಹ ಚಿನ್ನದ ನಾಣ್ಯವನ್ನು ಕೊಡ್ತೇನೆ ಅಂತ ಅನೌನ್ಸ್ ಮಾಡಿಬಿಡ್ತಾರೆ. ಆಗ ಎಲ್ರಿಗೂ ಹೊಟ್ಟೆ ಉರಿ ಶುರುವಾಗುತ್ತೆ. ಯಾಕೆ ಯಾಕೆ ಅಂತ ಹೇಳಿ ಕೇಳ್ತಿರ್ಬೇಕಾದ್ರೆ, ಇಲ್ಲ, ನನಗೆ ಎಷ್ಟೋ ದಿನದಿಂದ ನಾನು ಮೀಟ್ ಮಾಡ್ತಿದ್ನೋ ಇಲ್ಲ ಅಂತ ಅಂದ್ಕೊಂಡಿರೋ ಒಂದು ಗೆಳತಿಯರನ್ನ ಸೂರ್ಯ ತಂದುಕೊಟ್ಟ. ಹಾಗೆ ನನ್ನ ನೆನಪು ಮತ್ತು ನಾನು ಹೇಗೆ ನಡೆದು ಬಂದಿದ್ದೀನಿ ಅದನ್ನು ಮೀನಾ ಮಾಡಿದ್ದಾಳೆ, ಹೀಗಾಗಿ ನಾನು ಇವ್ರಿಗೆ ಕೊಡ್ತಾಯಿದ್ದೀನಿ ಅಂತ ಮೀನಾ ಮತ್ತು ಸೂರ್ಯಗೆ ಕರೆದು ಕೊಡ್ತಾರೆ. ಆಗ ಮೀನಾಗೆ ಸೂರ್ಯ ಹೇಳ್ತಾನೆ, ಇದು ತಲತಲಾಂತರದಿಂದ ಬಂದಂತಹದ್ದು, ಇದನ್ನು ಚೆನ್ನಾಗಿ ಇಟ್ಕೋಬೇಕು, ನಾವಿಬ್ಬರು ಮುಂದೆ ಪೀಳಿಗೆಗೂ ಕೊಡಬೇಕು ಅಂತ ಹೇಳಿದಾಗ ಈ ಕಡೆ ಲಕ್ಕಿ, ಹೌದಮ್ಮ, ಇದನ್ನು ಚೆನ್ನಾಗಿ ಪೂಜೆ ಮಾಡಿ ಚೆನ್ನಾಗಿ ಇಟ್ಕೊಳ್ಳಿ, ಯಾವಾಗೂ ನಿಮ್ಮ ಜೊತೆಯಲ್ಲೇ ಇಟ್ಕೊಳ್ಳಿ, ನಿಮಗೆಲ್ಲ ಅದೃಷ್ಟ ಒಲಿದು ಬರುತ್ತೆ ಅಂತ ಹೇಳಿ ಹೇಳ್ತಾರೆ. ಆಗ ಏನಾಗುತ್ತೆ ಮುಂದೆ ಅಂತ ಹೇಳಿದರೆ, ನಾನು ಬಿಟ್ಟು ಬರ್ತೀನಿ ನಿನ್ನ ಅಂತ ಹೇಳಿ ಲಕ್ಕಿನ ಸೂರ್ಯ ಕರ್ಕೊಂಡು ಹೋಗ್ತಿರ್ಬೇಕಾದ್ರೆ, ಆಯ್ತಪ್ಪ, ಮೀನಾ ತೋರಿಸಿದಂತಹ ವಿಡಿಯೋನ ನನಗೂ ಕಳಿಸು, ನಾನು ನೋಡ್ತೇನೆ, ನನ್ನ ಹತ್ರನೇ ಇರಲಿ ಅಂತ ಹೇಳಿದಾಗ, ಆಯಿತು ಲಕ್ಕಿ, ನಾ ಕಳಿಸ್ತೇನೆ ಅಂತ ಹೇಳಿ ಕಾರ್ನ ಹತ್ಸೋಕ್ಕೆ ಹೋಗ್ತಾನೆ. ಆಗ ಆ ಲಕ್ಕಿ ಕೇಳ್ತಾರೆ ಸೂರ್ಯಂಗೆ, ಏನು ಮೀನಾ ನಿಂದು ಜಗಳನ ಅಂತ ಹೇಳಿ ಕೇಳಿದಾಗ, ಅಯ್ಯೋ ಇಲ್ಲ ಲಕ್ಕಿ, ನಾನು ಬೈಯೋದೇ ಬಿಟ್ಬಿಟ್ಟಿದ್ದೀನಿ ಮೀನಾಗೆ, ಈಗ ಅವಳೇ ನಂಗೆ ಬೈತಾಳೆ ಅಂತ ಹೇಳಿ ಹೇಳಿದಾಗ, ಹಾಗೇ ಇರಬೇಕು ಮತ್ತು ನೀವಿಬ್ಬರು ಅಂತ ಹೇಳಿ ಹೇಳಿದಾಗ, ಅಯ್ಯೋ ಲಕ್ಕಿ, ನಾನು ನಿನಗೆ ಚಿನ್ನದ ಸರ ಮಾಡಿಸ್ಬೇಕಂತ ಇದ್ದೆ, ನನ್ನ ಹತ್ರ ದುಡ್ಡು ಇಲ್ಲಾರ್ದ ಕಾರಣ ನನಗೆ ಮಾಡ್ಸೋಕ್ಕಾಗಲಿಲ್ಲ ಅಂತ ಹೇಳಿ ಹೇಳಿದಾಗ, ಅಯ್ಯೋ ಸೂರ್ಯ, ಯಾಕೆ ನಿನ್ನ ಹೆಂಡತಿಗೆ ಮಾಡಿಸು ನೀನು ಚಿನ್ನದ ಒಡವೆಗಳನ್ನು, ಅವಳಿಗೆ ಏನು ಬೇಕೋ ಅದನ್ನು ನೋಡ್ಕೊ, ನಂದೆಲ್ಲ ಮುಗ್ದೋದ ಕತೆ ಅಂತ ಹೇಳಿ ಹೇಳ್ತಾರೆ ಲಕ್ಕಿ. ಆಗ ಮತ್ತೆ ಅವರು ಅಪ್ಪ ಇಲ್ಲಾರ್ದಂತಹ ಒಂದು ಕುಟುಂಬ, ನೀನೇ ಮೊದಲೇ ಅಳಿಯ ಆಗಿ ಕನಕನ್ಗೆ ಒಳ್ಳೆಯ ಗಂಡನ ಹುಡುಕೊಡ್ಬೇಕು, ಒಳ್ಳೆಯ ರೀತಿಯಲ್ಲಿ ಅವ್ರನ್ನ ನಡೆಸಬೇಕು, ಅವ್ರನ್ನ ನೀನೇ ನೋಡ್ಕೊಳೋವಂತಹ ಜವಾಬ್ದಾರಿಯನ್ನು ಹೊಂದಿದೀಯ, ಪ್ಲೀಸ್ ಲಕ್ ಅಂತ ಹೇಳಿ ಹೇಳಿದಾಗ, ಆಯಿತು ಲಕ್ಕಿ, ನಾನೆಲ್ಲ ಚೆನ್ನಾಗೇ ನೋಡ್ಕೊತೀನಿ, ನೀನು ಆರಾಮಾಗಿ ಹುಷಾರಾಗಿರು, ಹುಷಾರಾಗಿ ಹೋಗ್ಬಾ ಅಂತ ಹೇಳಿ ಕಳಿಸ್ಕೊಡ್ತಾನೆ. ಆಗ ಸೂರ್ಯ ಮನೆಯೊಳಗೆ ಬರಬೇಕಾದ್ರೆ ಗೇಟನ್ನು ಜೋರಾಗಿ ತೆಗೆದು ಸಿಟ್ಟಿನ ಮುಖಾಂತರ ಬರ್ತಾರೆ. ಏನಾಗುತ್ತೆ ಮುಂದಿನ ಸಂಚಿಕೆಯಲ್ಲಿ ನೋಡೋಣ. Thank you for watching. Please subscribe.